ಕ್ರೀಡೆ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳಿಂದ ಮಕ್ಕಳ ಪ್ರತಿಭೆ ಅನಾವರಣಗೊಳ್ಳುತ್ತದೆ ಎಂದು ಶಿವಮೊಗ್ಗ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಉಪಾಧ್ಯಕ್ಷರಾದ ಜಿ.ವಿಜಯ್ ಕುಮಾರ್ ಹೇಳಿದರು. ವಿನೋಬನಗರದ ಶ್ರೀ ಸಾಯಿ ಸ್ಕಂದ ಪ್ರೀ ಸ್ಕೂಲ್ ಮತ್ತು ಚೈಲ್ಡ್ ಕೇರ್ ವತಿಯಿಂದ ಆಯೋಜಿಸಿದ ಮಕ್ಕಳ ಬೇಸಿಗೆ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಪ್ರತಿನಿತ್ಯ ಶಾಲೆಯಲ್ಲಿ ಕಲಿಸುವುದನ್ನು ಬಿಟ್ಟು ಬೇರೆ ಬೇರೆ ಚಟುವಟಿಕೆಗಳಿಂದ ಅಬ್ಯಾಕಸ್, ಕ್ಲೇ ಮಾಡೆಲ್, ಭಾವಗೀತೆ, ಶ್ಲೋಕಗಳು, ರಾಮಾಯಣ, ಚಿತ್ರಕಲೆ, ಯೋಗ, ಧ್ಯಾನ, ಭಜನೆ, ಸ್ವಾತಂತ್ರ್ಯ ಹೋರಾಟಗಾರರ ಹಾಗೂ ಮಹಾಪುರುಷರ ಜೀವನ ಚರಿತ್ರೆ ಸೇರಿದಂತೆ ಆಟಗಳು, ಕ್ವಿಜ್ ಇಂತಹವುಗಳನ್ನು ಬಾಲ್ಯದಿಂದಲೇ ಮಕ್ಕಳಿಗೆ ಪರಿಚಯ ಮಾಡೋದ್ರಿಂದ ಮಕ್ಕಳು ಭವಿಷ್ಯದಲ್ಲಿ ಪರಿಪೂರ್ಣತೆಯನ್ನ ಹೊಂದುತ್ತಾರೆ. ಅದರಿಂದ ಮಕ್ಕಳು ತಮ್ಮ ರಜಾ ದಿನಗಳನ್ನ ವ್ಯರ್ಥ ಮಾಡದೆ ಇಂತಹ ಶಿಬಿರಗಳಲ್ಲಿ ತೊಡಗಿಸಿಕೊಂಡು ಸದುಪಯೋಗ ಪಡಿಸಿಕೊಂಡು ಜ್ಞಾನವನ್ನ ವೃದ್ಧಿಸಿಕೊಳ್ಳಬೇಕು ಎಂದರು. ಇನ್ನು ಶ್ರೀ ಸಾಯಿ ಸ್ಕಂದ ಪ್ರೀ ಸ್ಕೂಲ್ ಈಗಾಗಲೇ ಮಕ್ಕಳಿಗೆ ಕ್ರಿಯಾಶೀಲ ಚಟುವಟಿಕೆ ಹಾಗೂ ಸಂಸ್ಕಾರ ನೀಡುವುದರ ಮೂಲಕ ಹೆಸರುವಾಸಿಯಾಗಿದೆ. ಇದಕ್ಕಾಗಿ ಉತ್ತಮ ಪರಿಣಿತ ತಂಡವನ್ನ ರೂಪಿಸಿದ್ದಾರೆ ಎಂದರು.
ಹಾಂ, ಬನ್ನಿ. ಸರಿ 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 ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನಿಧಾನ ನಿಧಾನ ನಿಧಾನ, ತುಂಬ ನಿಧಾನ, ತುಂಬ ನಿಧಾನ. ವಾಪಸ್ ಬನ್ನಿ. ನಿಧಾನ ನಿಧಾನ ನಿಧಾನ. ಹಂಗೆ ವಾಪಸ್ ಬನ್ನಿ. ಹಾಗೆಲ್ಲ ತೋರಿಸಿ. ಮುಟ್ಟಿದ್ರೆ ಹಂಗೆ ಸ್ಟಾಪ್ ಆಗುತ್ತೆ.
ಹಾಯ್ ಮಾಡಿ ಎಲ್ಲ, ನಾನು ವಿಡಿಯೋ ಹಾಯ್ ಮಾಡಿ.
ಆಯಿತು, ಇದು ಹಿಂಗೆ ಸುಮ್ಮನೆ ಮುಟ್ಟೋದು.
ಕಾಣ್ತಿಲ್ಲ ನೋಡು, ಇನ್ನೊಬ್ರು ಕಾಣ್ತಿಲ್ಲ.
ವಾಪಸ್ ಬಾ ಹಂಗೆ, ನಿಧಾನ ನಿಧಾನ, ತುಂಬ ನಿಧಾನ.
ಹಾಯ್ ಹೇಳಿಸೋಣ ವಿಡಿಯೋದಲ್ಲಿ, ಅವ್ನ ವಿಡಿಯೋದಲ್ಲಿ ಹಾಯ್ ಹೇಳಿ. ಹಾಯ್ ಹೇಳಿ. Ready,
Welcome to Shri Sai Skanda.
start video.
Hello, welcome to our Tom and Jerry swimming pool.
ಇವತ್ತು ಸಾಯಿ ಸ್ಕಂದ ಪ್ರೀ ನರ್ಸರಿ ಶಾಲೆಯಲ್ಲಿ ಒಂದು ಸಮ್ಮರ್ ಕ್ಯಾಂಪನ್ನು ಮಾಡ್ತಾ ಇದ್ದಾರೆ. ತುಂಬ ಕ್ರಿಯೇಟಿವಿಟಿಯಾಗಿ ಮಾಡಿದ್ದಾರೆ. ಹೊಸ ಹೊಸ ಥರ ಸುಮಾರು ಸಾಕಷ್ಟು ಈವೆಂಟ್ಗಳನ್ನ ಮಕ್ಕಳ ಮನಸ್ಸನ್ನು ಅರಳಿಸುವಲ್ಲಿ ಏನೇನು ಬೇಕು, ಅವರಿಗೆ ವಿದ್ಯಾಭ್ಯಾಸದ ಜೊತೆಗೆ ಬೇರೆ ಏನೇನು ಆಕ್ಟಿವಿಟೀಸನ್ನು ಕೊಡ್ಬೋದು. ಈ ಒಂದು ಸಮ್ಮರ್ನಲ್ಲಿ ಬೇರೆ ಬೇರೆ ಮಕ್ಕಳು ತುಂಟಾಟ ಮಾಡೋದು, ಮನೇಲಿ ಗಲಾಟೆ ಮಾಡೋದು, ಎಲ್ಲೋ ಹೋಗೋದು, ಎಲ್ಲೋ ಬೀಳೋದು, ಈ ರೀತಿ ಆಕ್ಟಿವಿಟೀಸ್ಗಿಂತ ಇಂಥ ಸಮ್ಮರ್ ಕ್ಯಾಂಪ್ಗಳಲ್ಲಿ ಭಾಗವಹಿಸಿದಾಗ ಅವರಿಗೊಂದು ಕ್ರಿಯಾಶೀಲತೆಯಿಂದ ಅವರ ಮನಸ್ಸು ಅರಳುತ್ತೆ. ಜೊತೆಗೆ ಸಾಕಷ್ಟು ಹೊಸ ಹೊಸ ವಿಷಯಗಳನ್ನ ಕಲಿತಾರೆ. ವಿದ್ಯಾಭ್ಯಾಸದ ಜೊತೆಗಿದ್ದಾಗ ಬರೀ ಅಕಾಡೆಮಿಯಲ್ಲೇ ನೋಡ್ತಾ ಇರ್ತಾರೆ. ಈ ಟೈಮಲ್ಲಿ ಬಂದಾಗ ಹೇಳಿದಾಗೆ ಅಬಕಾಸ್ ಇರ್ಬೋದು, ಶ್ಲೋಕ ಇರ್ಬೋದು, ಭಗವದ್ಗೀತೆ ಇರ್ಬೋದು, ಯೋಗ ಇರ್ಬೋದು, ಈ ರೀತಿ ಹೊಸ ಹೊಸ ಚಟುವಟಿಕೆಗಳಲ್ಲಿ ಮಕ್ಕಳು ತೊಡಗಿಸ್ಕೊಂಡಾಗ ಅವರ ಲೈಫಲ್ಲಿ ನಿರಂತರವಾಗಿ ಇದು ಉಳಿಯುತ್ತೆ. ಹಾಗಾಗಿ ಇಂಥ ಸಮ್ಮರ್ ಕ್ಯಾಂಪ್ಗಳು ಅವರಿಗೆ ಫಲಪ್ರದವಾಗಬೇಕು. ಭಾಳ ಶ್ರಮವಹಿಸಿ ತುಂಬ ಚೆನ್ನಾಗಿ ಎಲ್ಲ ಟೀಚರ್ಸ್ಗಳು ಸೇರಿ ಮಾಡ್ತಾಯಿದ್ದಾರೆ. ಹಾಗೆ ಒಳ್ಳೆಯದಾಗಲಿ. ಇಂಥ ಸಮ್ಮರ್ ಕ್ಯಾಂಪ್ಗಳು ಹೆಚ್ಚು ಹೆಚ್ಚು ನಡೆಯೋದ್ರ ಮುಖಾಂತರ ಕೇವಲ ಫೋಟೋಕ್ಕೋಸ್ಕರ ಮತ್ತು ಕಾರ್ಯಕ್ರಮಕ್ಕೋಸ್ಕರ ಸಮ್ಮರ್ ಕ್ಯಾಂಪ್ಗಳು ಆಗೋದು ಬೇಡ. ಆ ಮಕ್ಕಳಲ್ಲಿ ಒಂದು ಭಾವನಾತ್ಮಕದ ಸಂಬಂಧ ಮತ್ತು ಮಕ್ಕಳ ಅವರಿಗ.
ನಮಸ್ತೆ. ಆ, ಇಂದು ನಾವು ಶ್ರೀ ಸಾಯಿ ಸ್ಕಂದ ವಿದ್ಯಾಸಂಸ್ಥೆಯಲ್ಲಿ ಆ, ಶ್ರೀ ಸಾಯಿ ಸ್ಕಂದ ಸಮರ್ ಕ್ಯಾಂಪ್ನ ಆಯೋಜಿಸ್ತಾ ಇದ್ದೀವಿ. ಇವತ್ತು ಉದ್ಘಾಟನೆಗಾಗಿ ವಿಜಯ್ ಕುಮಾರ್ ಸರ್ ಅವರು ಬಂದಿದ್ದಾರೆ. ಹಾಗೆ ನಮ್ಮ ಶಾಲೆಯ ಸಂಸ್ಥಾಪಕರಾದಂಥ ಪಾರ್ವತಿ ಮೇಡಮ್ ಇದ್ದಾರೆ. ಹಾಗೆ ನಮ್ಮ ಶಾಲೆಯ ಎಲ್ಲ ಶಿಕ್ಷಕಿಯರಿದ್ದಾರೆ. ಈಗ ನಾವು ಸಮರ್ ಕ್ಯಾಂಪ್ ಅಂತಂದ್ರೆ ಮಕ್ಕಳಿಗೆ ದಿನ ಶಾಲೆಯ ಚಟುವಟಿಕೆ ಅದ್ರ ಮಧ್ಯನೇ ಇರ್ತಾರೆ. ಈಗ ಅವರಿಗೆಲ್ಲ ಕಲಿಕೆ ಸರ್ವತೋಮುಖವಾದಂಥ ಅಭಿವೃದ್ಧಿಯನ್ನ ಹೊಂದಬೇಕು ಪ್ರತಿ ಮಗು ಅಂತ ಗುರುಕುಲ ಶೈಲಿಯ ಆ, ಶಿಕ್ಷಣದಿಂದ ಹಿಡಿದು ಶ್ಲೋಕಗಳಾಗಿರ್ಬೋದು, ಭಗವದ್ಗೀತೆಯ ಪಠಣ ಆಗಿರ್ಬೋದು, ಆಮೇಲೆ ಮಕ್ಕಳು ಓನಾಗಿ ಕ್ರಿಯೇಟಿವಿಟಿ, ಅವರೇ ಕ್ರಿಯೇಟಿವ್ ಆಗಿ ಕತೆಗಳನ್ನ ಅವರೇ ರಚಿಸಬೇಕು, ಆ ಥರದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದೀವಿ. ಎಲ್ಲ ರೀತಿಯ ಕ್ರೀಡಾ ಚಟುವಟಿಕೆಗಳಿಗೆ ಪ್ರೋತ್ಸಾಹ ಮಾಡ್ತಾ ಇದ್ದೀವಿ. ರೀತಿಯಲ್ಲಿ ಆ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿ. ಈಗ ಸಮರ್ ಕ್ಯಾಂಪ್ ಅಂದ ತಕ್ಷಣ ಏನೋ ಬರ್ತಾರೆ, ಒಂದು ಗ್ರೂಪ್ ಮಾಡ್ತೀವಿ, ಎಂಜಾಯ್ ಮಾಡ್ತಾರೆ, ಮಕ್ಕಳನ್ನ ಕಳಿಸ್ಬಿಡ್ತೀವಿ ಅನ್ನೋ ರೀತಿಯಲ್ಲ. ನಮ್ಮ ಪಾರ್ವತಿ ಮೇಡಮ್ ಯಾವಾಗಲೂ ಅಷ್ಟೇ, ಅವರ ಮುಖ್ಯ ಧ್ಯೇಯನೇ ಅದು, ಸರ್ವತೋಮುಖ ಅಭಿವೃದ್ಧಿ ಆಗಬೇಕು ಪ್ರತಿ ಮಗುವಿಗೆ ಅಂತ. ಅದೇ ರೀತಿಯಾಗಿ ವಿಜಯ್ ಕುಮಾರ್ ಸರ್ ಪ್ರತಿ ಹಂತದಲ್ಲೂ ಕೂಡ ಸಪೋರ್ಟಿವ್ ಆಗಿದ್ದಾರೆ ನಮ್ಮ ವಿದ್ಯಾಸಂಸ್ಥೆಗೆ. ಸರ್ ಸಹಕಾರ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಇಲ್ಲಿ ಬಂದಂಥ ಮಕ್ಕಳು ಪ್ರತಿಯೊಬ್ಬರು, ಅವರು ಒಬ್ರು ಅಡ್ಮಿಷನ್ ಆದರೆ ಅವ್ರ ಜೊತೆಗೆ ನಾಲ್ಕು ಜನ ಬಂದು ಅಡ್ಮಿಷನ್ ಆಗ್ತಾ ಇದ್ದಾರೆ. ಆ ರೀತಿಯಾದಂತಹ ಪೋಷಕರಿಗೆ ನಮ್ಮ ಸಮರ್ ಕ್ಯಾಂಪ್ ಬಗ್ಗೆ ಅಷ್ಟೊಂದು ಆ, ಭರವಸೆಯನ್ನ ಮೂಡಿಸಿದೆ. ಈ ಸಮರ್ ಕ್ಯಾಂಪ್ ಹೊಸ ರೀತಿಯಲ್ಲಿ ಬಂದಿದೆ, ಎಲ್ಲ ರೀತಿಯ ಚಟುವಟಿಕೆಗಳಿಂದ ಒಳಗೊಂಡಿದೆ ಅಂತ ಹೇಳೋದಕ್ಕೆ ತುಂಬಾ ಖುಷಿ ಆಗುತ್ತೆ.
ಎಲ್ಲರಿಗೂ ನಮಸ್ಕಾರ. ನಾವು ಶ್ರೀ ಸಾಯಿ ಸ್ಕಂದ ಪ್ರೀ ಸ್ಕೂಲ್ ವತಿಯಿಂದ ಸಮ್ಮರ್ ಕ್ಯಾಂಪನ್ನು ಆಯೋಜಿಸಲಾಗಿದೆ. ಆ, ಇಲ್ಲಿ ಮಕ್ಕಳದ ಮೇನ್ ಉದ್ದೇಶ ಏನು ಅಂತಂದರೆ, ಮಕ್ಕಳು ರಜದಲ್ಲಿ ಮೊಬೈಲ್ಗೆ ಮತ್ತು ಟಿ ವಿಗೆ ಅಡಿಕ್ಟ್ ಆಗ್ತಾ ಇದ್ದಾರೆ, ಇಲ್ಲ ಹೊರಗಡೆ ಬಿಸಿಲಲ್ಲಿ ಆಟ ಆಡ್ತಾ ಇದ್ದಾರೆ. ಅದ್ರದ್ದೆಲ್ಲದಕ್ಕೂ ಒಂದು ಅವರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಸಮ್ಮರ್ ಕ್ಯಾಂಪ್ಗಳು ಮಾಡ್ತಾ ಇದ್ದೀವಿ. ನಮ್ಮ ನಮ್ಮಲ್ಲಿ ಏನು ಅಂತಂದರೆ, ಹತ್ತುವರೆಯಿಂದ ಮೂರು ಗಂಟೆವರೆಗೂ ಸಮ್ಮರ್ ಕ್ಯಾಂಪ್ ನಡೆಸ್ತಾ ಇದ್ದೀವಿ. ಅಲ್ಲಿ ಏನಾಗುತ್ತೆ, ಅಲ್ಲಿ ಅವ್ರಿಗೆ ಬೇಕಾಗಿರೋ ಹೆಚ್ಚು ಕಮ್ಮಿ ಇಪ್ಪತ್ತು ಇವೆಂಟ್ ಇದೆ ನಮ್ಮಲ್ಲಿ. Chess, abacus, spoken English, calligraphy, handwriting, basic reading writing skill, ಶ್ಲೋಕ, ಭಗವದ್ಗೀತೆ ಶ್ಲೋಕಗಳು, ಆ, ಭರತನಾಟ್ಯಂ, basic Bharatanatyam, badminton, chess, clay moulding, ಹಾಗೆ ಈ ಥರ ಸುಮಾರು ಇವೆಂಟ್ಸ್, ಇಪ್ಪತ್ತು ಇವೆಂಟ್ಸ್ ಇದೆ. ಅದರಲ್ಲಿ ಸೆಲೆಕ್ಟೆಡ್ ಸೆವೆನ್ ಇವೆಂಟ್ಸ್ ನಾವು ಕೊಡ್ತಾ ಇದ್ದೀವಿ. ಹೊರಗಡೆ ಬೇರೆ ಅಲ್ಲಿ one hour, one and half ಅವರ್ಗೆ ಏನು ಮಾಡ್ತಾರೆ, ಸಮ್ಮರ್ ಕ್ಯಾಂಪ್ ಮಾಡ್ತಾ ಇದ್ದಾರೆ. ಬಟ್ ನಮ್ಮಲ್ಲಿ ಹಾಗಿಲ್ಲ. ಒಂದ್ಸರಿ ಮಗು ಎಂಟ್ರಿ ಆಯ್ತು, ಬೇಸಿಕ್ ರೀಡಿಂಗ್ ಇಲ್ಲ ಅನ್ನೋರಿಗೆ ನಾವು ಅ ಆ ಇಂದ ಕಲಿಸೋದಕ್ಕೂ ನಾವೆಲ್ಲೂ ಇದು ಮಾಡ್ತಾ ಇಲ್ಲ, ಅಲ್ಲಿಂದ ತೊಗೊಂಡು ಹೋಗೋಣ ಅಂತ. ಅದ್ರ ಜೊತೆ ಜೊತೆಲಿ ನಮ್ಮಲ್ಲಿ ಇಲ್ಲಿ ನೋಡಿದ್ದೀರಾ, ಗುರುಕುಲ ಶೈಲಿಯಲ್ಲಿ ಪಾಠವನ್ನು ಕಲಿಸ್ಬೇಕು ಅಂತ ಹೇಳಿ, ಅಂದರೆ ನಮ್ಮ ಸಂಸ್ಕೃತಿನ ಬಿಡಬಾರ್ದು ನಾವು ಅಂತ ಹೇಳಿ ಇಲ್ಲಿಂದನೇ ಶುರು. ಆ ಕಲ್ಚರಲ್ ನಮ್ಮ ಸಂಸ್ಕೃತಿ ಸಂಸ್ಕಾರ ಅಲ್ಲಿಂದನೇ ಬರಬೇಕು ಅಂತ ಹೇಳಿ ಶ್ಲೋಕ, ಭಗವದ್ಗೀತೆ ಶ್ಲೋಕಗಳು, ನಮ್ಮ ಪುರಾಣ ಕಥೆಗಳು ಎಲ್ಲಾನು ನಮ್ಮ ಮೇಡಮ್ ಎಲ್ಲ ಹೇಳ್ಕೊಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಇದರಿಂದ ನಾವು ಮಕ್ಕಳಿಗೆ ಏನೋ ಕೊಡ್ತೀವಿ ಅನ್ನೋ ಒಂದು ಆಮ್, ಭರವಸೆಯನ್ನು ಕೊಡ್ತಾ ಇದ್ದೀವಿ. ಕ್ವಾಲಿಟಿ.